ಹಾಯ್, ನನ್ನೆಲ್ಲ ವೀಕ್ಷಕ ಮಿತ್ರರಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ಮಾರಾಟಕ್ಕೆ ತಂದಿರೋದು ನೇಗಿಲು, 45 HP ನೇಗಿಲು. ನೋಡ್ತಿದ್ದರೆ ನೇಗಿಲು ಯಾವ ಥರ ಇದೆ ಅಂತ. ಕಡಿಮೆ ಬೆಲೆಯಲ್ಲಿ ಸಿಗ್ತಾಯಿದೆ. ಆದ್ದರಿಂದ ವಿಡಿಯೋ ಯಾರಾದರೂ ನೇಗಿಲು ಬೇಕಾದವರು ಮಿಸ್ ಮಾಡ್ಕೋಬೇಡಿ. ನೇಗಿಲ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸಣ್ಣ ಮಾಹಿತಿ ಏನಪ್ಪ ಅಂದರೆ, ಒಂದು ವೇಳೆ ನಿಮ್ಮಲ್ಲಿ ಯಾವುದಾದ್ರೂ ಇದೇ ರೀತಿ ಕೃಷಿ ಉಪಕರಣ ಆಗಿರಲಿ, ಟ್ರ್ಯಾಕ್ಟರ್ ಆಗಿರಲಿ ಅಥವಾ ಬೈಕ್ ಆಗಿರಲಿ ಮಾರಾಟಕ್ಕಿದ್ದರೆ, ಈಗ ಸ್ಕ್ರೀನ್ ಮೇಲೆ ಮಾರ್ಕ್ ಮಾಡಿದ್ದೀನಲ್ಲ, ರೌಂಡ್ ಮಾಡಿದ್ದೀನಲ್ಲ, ಈ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಕಳಿಸ್ಕೊಡಿ. ಫೋಟೋಸ್ ಕಳಿಸ್ಕೊಟ್ರೆ ಈ ವಿಡಿಯೋ ನೋಡ್ತಿದ್ದೀರಲ್ಲ, ಇದೇ ಥರ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ. ಇನ್ನು ನೇಗಿಲ ಬಗ್ಗೆ ನೋಡೋದಾದರೆ, ಇದು ರೈತರಿಂದ ಖರೀದಿ ಮಾಡೋ ನೇಗಿಲು. ಯಾವ ಕಂಪ್ನಿದು ಅನ್ನೋದು ರೈತರಿಗೆ ಅಷ್ಟೇನೂ ಗೊತ್ತಿಲ್ಲ. ಆ್ಯಂಡು ಮಾಡಲ್ ಕೂಡ ಒಂದು 3 ವರ್ಷದ್ದಿರ್ಬೋದಂತ ಓನರ್ ಹೇಳ್ತಿರೋದು. ಒಂದು 3 ವರ್ಷದ ನೇಗಿಲು ಇರ್ಬೋದಂತ ಓನರ್ ಹೇಳ್ತಿರೋದು. ಅವರು ಕೂಡ ಬೇರೆಯವ್ರ ಹತ್ರ ಖರೀದಿ ಮಾಡಿದ್ದಾರೆ. ಆ್ಯಂಡು ಇದು ಬಂದು 45 HP ನೇಗಿಲಾಗಿದೆ. ನೋಡ್ತಿದ್ದಾರೆ ನೇಗಿಲು ಯಾವ ಥರ ಇದೆ ಅಂತ. 45 HP ನೇಗಿಲು. ಇನ್ನು ಲೊಕೇಶನ್ ಬಂದು ಧಾರವಾಡ ಜಿಲ್ಲೆ, ಧಾರವಾಡ ಜಿಲ್ಲೆಯ ಸವದತ್ತಿ ತಾಲೂಕಿನ ಹಳ್ಳಿಗೇರಿ ಎಂಬಲ್ಲಿ, ಧಾರವಾಡ ಜಿಲ್ಲೆ ಸವದತ್ತಿ ತಾಲೂಕಿನ ಹಳ್ಳಿಗೇರಿ ಎಂಬಲ್ಲಿ ಈ ನೇಗಿಲು ಮಾರಾಟಕ್ಕಿದೆ. ನೇಗಿಲು ನೋಡ್ತಿದ್ರೆ ಯಾವ ಥರ ಇದೆ. ನೇಗಿಲು ಮಾತ್ರ ತುಂಬ ಚೆನ್ನಾಗಿದೆ. ಓನರ್ ಹೇಳ್ತಿರೋ ಪ್ರೈಸು 40,000. ಓನರು 40,000 ಪ್ರೈಸ್ ಹೇಳ್ತಿದ್ದಾರೆ. ಆದರೆ ಅದೇನು ಕೊನೆ ಪ್ರೈಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೀವು ಒಂದು ಸಾರಿ ಗಾಡಿ ಓನರ್ ಜೊತೆ, ಈ ನೇಗಿಲು ಓನರ್ ಜೊತೆ ಡೈರೆಕ್ಟಾಗಿ ಮಾತಾಡಿ ನೋಡಿ. ಓನರ್ ನಂಬರು ವೀಡಿಯೋ ಕೆಳಗಡೆ ಕೊಟ್ಟಿದ್ದೇನೆ. ವೀಡಿಯೋ ಕೆಳಗಡೆ ಟೈಟಲ್ನಲ್ಲಿ ಈ ನೇಗಿಲು ಓನರ್ ನಂಬರ್ ಕೊಟ್ಟಿದ್ದೇನೆ. ನೀವು ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡ್ಬೋದು. ಒಂದು ವೇಳೆ ವೀಡಿಯೋ ಕೆಳಗಡೆ ಓನರ್ ನಂಬರ್ ಇಲ್ಲ ಅಂದರೆ ಇದು ನೇಗಿಲು ಸೇಲಾಗಿದೆ ಅಂತ ಅರ್ಥ. ನೇಗಿಲು ಸೇಲಾದ ಮೇಲೆ ಓನರ್ ನಂಬರ್ ವೀಡಿಯೋ ಕೆಳಗಡೆ ತೆಗೆದಿರ್ತೇವೆ ನೋಡಿ. ನಿಮಗೆ ಅನುಕೂಲ ಅನಿಸಿದರೆ ತೊಗೊಳ್ಳಿ, ಇಲ್ಲಾಂದರೆ ಯಾರಾದರೂ ತೊಗೊಳ್ಳೋರಿದ್ದರೂ ಕೂಡ ದಯವಿಟ್ಟು ಅಂಥವರಿಗೆ ವಿಡಿಯೋ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ರೈತರಿಗೆ ತೊಗೊಳ್ಳೋ ಆಸಕ್ತಿ ಇರುತ್ತೆ, ಅಂಥವರಿಗೆ ಎಲ್ಪ್ ಆಗುತ್ತೆ. ಆ್ಯಂಡ್ ಯಾರಾದರೂ ಮಾರಾಟ ಮಾಡೋರಿದ್ದರೆ, ಅದು ಟ್ಯಾಕ್ಟ್ರು, ಬೈಕ್ ಯಾರ್ದಾದ್ರೂ ನಿಮ್ಮ ಊರಲ್ಲಿ ಮಾರಾಟ ಮಾಡೋರಿದ್ದರೆ ಅಂಥವ್ರಿಗೂ ಕೂಡ ನಮ್ಮ ಚಾನಲ್ ಬಗ್ಗೆ ತಿಳಿಸಿ ಅಥವಾ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಮುಂದೆ ನೋಡಿದರೆ ಮತ್ತೆ ಇದೇ ರೀತಿ ಒಂದೊಳ್ಳೆ ಯಾವುದಾದ್ರೂ ಸಾಮಾನು ಅಥವಾ ಟ್ಯಾಕ್ಟ್ರ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.